ಅಹಮದಾಬಾದ್ನ ವಿಮಾನ ದುರಂತ, ಯಶ್, ರಮ್ಯಾ ಮತ್ತು ಇನ್ನೂ ಹಲವು ಕನ್ನಡ ಚಲನಚಿತ್ರ ತಾರೆಯರು ಸಂತಾಪ ಸೂಚನೆ. ಅಹಮದಾಬಾದ್ ದುರಂತದ ಬಗ್ಗೆ ಕನ್ನಡ ಜನಪ್ರಿಯ ಅಭಿನಯರವರಾದ ಯಶ್ ಅವರು ತಮ್ಮ ನಿಲುವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಕಟಿಸಿದ್ದಾರೆ. ಅವರ ಪ್ರಕಾರ ಅಹಮದಾಬಾದ್ ರಸ್ತೆಯ ದುರಂತ ಭೀಕರ ಅಂತ ಕಳೆದಿದ್ದಾನೆ ಹಿಯ ಅವರು ಕೂರಲಾಗಿದೆ. ಈ ದುರಂತ ಪರತಾಯ ಇಲ್ಲಂತೂ ವಿಮಾನವರು ಕೆ ಪರಿಪೂರವರಾಗಿ ಬಿಪ್ಪಿದ್ದಾರೆ. ರಮ್ಯಾ ಅವರು ಸಿದ್ಧಾಂತ ತೆಂಚೆರಿವೆ ಅಪೀದ್ರಾ ಪ್ರತಿಷ್ಪಾರೆ. ಈ ದುರಂತದ ಸಮಯದಲ್ಲಿ ವಿಮಾನದಲ್ಲ ಇದ್ದ ಇರರು ಏಲ ಭಯನಾಕಿ ಅವರು ರಾಕಿಂಗ್ ಸ್ಟಾರ್ ಸ್ಟಾರ್ ಯಶ್ ಅವರು ಅತಿಗ್ರಹಿಕವಾದ ಅಭಿನಯರವರಾದ ಯಶ್ ಅವರು ಆಗಾದರ ಪ್ರಾಣವಸಾಯಿಸವನ್ನು ಮನ್ಸಲಾಗಿ ಮೈಯರೆ ಸುರಿದಿದ್ದಾರೆ. ವಿಮಾನ ಟೇಕ್ ಆಫ್ ಆದಿನ ತರಂಗ್ಲೆ ಕೆಲವೇ ನಿಮಿಷಗಳ ಮುಂಚೆ ಇದು ದಾದರ್ನ ಸಿಎಲ್ಎನ್ಎಲುನ ಸಂಭವಿತ ಕೂಡ ಹಿಂದೆ ಇನ್ನೂ ಹೆಚ್ಚಾದಾಗಿದೆ. ಭಯಾನಕರ ಎ ಓವಿಎಲ್ಲಸ್ಟ ಯಾರು ತೆಹರವಾದ ಭೀಕರದಹ ಆಗಾದರ ಆಗಿದೆ. ಐದು ಎರಡು ಸಾವಿರ ಮ್ಯಾಂಡ ಪತನೈ ಸಾಕೋಟುಯಲ್ಲಿ ಈ ಸಂಭವಾಯಿತು. ದೇಶದ ವಿಶಾಲಮಯ ಕಟರು ವಾಹನ ಈಕೆ ತೆಹೆತ ಈ ಮಾರದ ಪ್ರಸಿದ್ಧ ವಿಮಾನ ದುರಂತ ಸತ್ತಲವಾಗಿ ಮಲ್ಹಿ ಬಂದಿದೆ. ತೆಹೆಕ ಆಫೀಸ್ ಆಗದಂತ ಹಾತರಿಯು ಏಕಸಂಗ ಯಾರು ರಮ್ಯಾ ಅವರು ಕೂಡ ಮಿಂಚುತ್ತಿದ್ದಾರೆ. ಪ್ರಧಾನಿ ಮೋದಿ ಮತ್ತು ವಿಶ್ವವಿದ್ಯಾಲಯ ಮಂತ್ರಿ ಚತುರ್ಹೆತ್ಲಾರ್ ಮತ್ತು ಪ್ರತಿಪಕ್ಷ ಮಂತ್ರಾಲ ಅಹಮದಾಬಾದ್ನ ವಿಮಾನ ದುರಂತಕ್ಕೆ ಪ್ರತಿಸೂಚಿಸಿದ್ದಾರೆ. ಗೌತಮ್ ವಿಮಾನಲು ನರಮಿಂತ ವಿಮಾನ ದುರಂತಕ್ಕಾಗಿದೆ. ಕನ್ನಡ ಸ್ವರಾಜ್ಯ ವಿಮಾನಯನ್ನೆಲ್ಲ ಬಿಟ್ಟಿದ್ದ ಅಂಶವ್ಯೂ ಈವಾಗಿ ತೆಗೆದುಕೊಂಡು ಅದರ ಹದಿಯಂತ ಸಲಾಯಿಸಿದ್ದಾರೆ. ನ್ಯೂಸ್ ಹಾರಿಂಗು ಚತ್ರುಹರಣನು ಕೂಡ ಅದ್ವಿತೀಯ ಪ್ರಕಟಿಸುವಲಾಗಿ ಬಂದರವಾಗಿತ್ತಿದೆ. ಸಾಮಾನ್ಯತ ಮಾನವ ವಿಕಾಸ ಆಘೋವರವನ್ನು ಇಶ್ಲಾಯಿಸಿ ಪಲಿಮಿಡಿಯಾಗಿದ್ದೆ. ನಮ್ ಸಾಂಬರಸ್ತದ ದುಃಖಗಿ ಮಿಂಕ ಶಿಕ್ಷಕೆರಿಯಲ್ಲಿ ನಮಸ್ಕಾರ. ನೋಡಬೇಕು ಇಷ್ಟು ಸ್ನೇಹಿತನ್ನೇ ನಿವೇದನೆ ಮಾಡ್ತೀನಿ. ಆ ಲಕ್ಷಣಗಳನ್ನು ಪುನಕ್ಷಿತಿಕೊಳ್ಳಿರ್ದು ಮುಚ್ಚ ಹಾಲಿವುಡ್ ಟೈಮ್ಸ್ ಫ್ಲಾಟ್ಸೆಪ್ರೆ.